One and only D Boss ಎಂದ ದಚ್ಚು ಪತ್ನಿ. ಫೆಬ್ರವರಿ 16 ನಟ darshan ಹುಟ್ಟುಹಬ್ಬವಾಗಿದೆ. ಡಿ ಬಾಸ್ ಬರ್ತಡೆಯನ್ನ ಹಬ್ಬದಂತೆ ಆಚರಿಸಲು ಅಭಿಮಾನಿಗಳು ರೆಡಿಯಾಗಿದ್ದಾರೆ. ಇದರ ನಡುವೆ ದಚ್ಚು ಪತ್ನಿ ವಿಜಯಲಕ್ಷ್ಮಿ ಅವರು darshan ಬರ್ತಡೆಯ ಕಾಮನ್ ಡಿಪಿ ರಿಲೀಸ್ ಮಾಡಿದ್ದಾರೆ. ಕೊಲೆ ಆರೋಪಿಯಾಗಿ ಜೈಲು ಸೇರಿದ್ದ ನಟ darshan ಜಾಮೀನು ಪಡೆದು ಹೊರಗೆ ಬಂದಿದ್ದಾರೆ. ಈ ವರ್ಷ ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬ ಆಚರಿಸಲು ಸಾಧ್ಯವಿಲ್ಲ ಎಂದು darshan ವಿಡಿಯೋ ಸಂದೇಶ ಕೂಡ ಕಳಿಸಿದ್ದಾರೆ. ಆದರೆ darshan ಬರ್ತಡೇ ಅಭಿಮಾನಿಗಳಿಗೆ Devil cinema team teaser gift ಕೊಡಲಿದೆ. ಅಭಿಮಾನಿಗಳು darshan ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡುವ ಖುಷಿಯಲ್ಲಿದ್ದಾರೆ. ಇದರ ನಡುವೆ darshan ಪತ್ನಿ ವಿಜಯಲಕ್ಷ್ಮಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ದಚ್ಚು ಬರ್ತಡೆಯ ಕಾಮನ್ ಡಿಪಿ ಪೋಸ್ಟ್ ಮಾಡಿದ್ದಾರೆ. Celebrating one and only D Boss, ಸೆಲೆಬ್ರಿಟಿಗಳಿಗೆ ಜನ್ಮದಿನದ ಕಾಮನ್ ಡಿಪಿ ಅಂತ ಬರೆದಿರುವ ವಿಜಯಲಕ್ಷ್ಮಿ ಹಾರ್ಟ್ ಹಾಗೂ ಬೆಂಕಿ ಎಮೋಜಿಯನ್ನ ಬಳಸಿದ್ದಾರೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ಪತಿ darshan ಅನ್ನ ಹೊರಗೆ ಕರೆದುಕೊಂಡು ಬಂದ ವಿಜಯಲಕ್ಷ್ಮಿ ಗಂಡನ ಬರ್ತಡೆಯನ್ನ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಲು ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಬೆನ್ನು ನೋವಿನಿಂದ ಬಳಲ್ತಾ ಇರುವ ನಟ darshan ಈ ಬಾರಿ ಬರ್ತಡೆಗೆ ನಾನು ಅಭಿಮಾನಿಗಳಿಗೆ ಸಿಗೋದಿಲ್ಲ, ನಿಮಗೆ ಧನ್ಯವಾದ ಹೇಳುವ ಆಸೆ ನನಗೂ ಇದೆ, ಆದರೆ ಆರೋಗ್ಯ ಸಮಸ್ಯೆಯಿಂದ ಈ ಬಾರಿ ಅಭಿಮಾನಿಗಳ ಭೇಟಿ ಸಾಧ್ಯವಿಲ್ಲ ಎಂದು ವಿಡಿಯೋ ಮೂಲಕ darshan ಹೇಳಿದ್ದಾರೆ. ದಾಸ darshan ಅಭಿನಯದ ಡೆವಿಲ್ the hero ಚಿತ್ರದ ಫಸ್ಟ್ ಟೀಸರ್ ನಾಳೆ ರಿಲೀಸ್ ಆಗಲಿದೆ. ಚಿತ್ರದ ಡೈರೆಕ್ಟರ್ ಮಿಲನ ಪ್ರಕಾಶ್ ಈ ಒಂದು ಮಾಹಿತಿಯನ್ನ ಅಧಿಕೃತವಾಗಿಯೇ ಈ ಹಿಂದೆ ಮಾಹಿತಿಯನ್ನ ಕೊಟ್ಟಿದ್ರು. ಫೆಬ್ರವರಿ 16ರಂದು darshan ಹುಟ್ಟುಹಬ್ಬವಿದೆ. darshanರ ಹುಟ್ಟುಹಬ್ಬದಂದು ಡೆವಿಲ್ ಸಿನಿಮಾದ ಟೀಸರ್ ಬಿಡುಗಡೆ ಆಗಲಿದೆ. ಡೆವಿಲ್ ಸಿನಿಮಾದ ಹೆಸರನ್ನ ಸಹ ತುಸು ಬದಲಾವಣೆ ಮಾಡಲಾಗಿದೆ. ಈ ಮೊದಲು ಡೆವಿಲ್ ಸಿನಿಮಾಕ್ಕೆ the hero ಎಂಬ ಅಡಿ ಬರಹ ಇತ್ತು. ಆದರೆ ಈಗ the devil ಎಂದಷ್ಟೇ ಇದೆ. The hero ಅಡಿ ಬರಹವನ್ನ ತೆಗೆದುಹಾಕಲಾಗಿದೆ. ಆದರೆ ಯಾಕಾಗಿ ಚೇಂಜ್ ಮಾಡಲಾಗಿದೆ ಎಂಬ ಮಾಹಿತಿ ಚಿತ್ರತಂಡ ಎಲ್ಲಿಯೂ ಹಂಚಿಕೊಂಡಿಲ್ಲ. darshan ಅಭಿನಯದ ಡೆವಿಲ್ ಚಿತ್ರದ ಟೀಸರ್ ರಿಲೀಸ್ ಆಗ್ತಾ ಇದೆ. darshan ಜನ್ಮದಿನದಂದೇ ಈ ಒಂದು ಟೀಸರ್ ರಿಲೀಸ್ ಆಗ್ತಾ ಇದೆ. ಚಿತ್ರದ ಡೈರೆಕ್ಟರ್ ಮಿಲನ ಪ್ರಕಾಶ್ ಈ ವಿಚಾರವನ್ನ ಅಧಿಕೃತವಾಗಿಯೇ ಹೇಳಿಕೊಂಡಿದ್ದಾರೆ. ತಮ್ಮ ಶ್ರೀ ಜಯಮಾತಾ ಕಂಬೈನ್ಸ್ ಅಧಿಕೃತ ಪೇಜ್ನಲ್ಲಿಯೇ ಇದನ್ನ ರಿವೀಲ್ ಮಾಡಿದ್ದಾರೆ.